ನಾನು ಶುರ್ಕುಂಬ ಹಾಕೊಂಬಂದೀನಿ ನೋಡ್ರಿ ಈಗ ಒಂದು ಕಪ್ನಾಗ ರೀ. ನೋಡ್ರಿ ಇಲ್ಲಿ ಈಗ ಇದು ನೋಡ್ರಿ ಅರ್ಧ ಕೆಜಿ ಚಿಕನ್ ಐತೆ. ಸ್ವೀಟ್ ಶುರ್ಕುಂಬ ಮಾಡಾಕತ್ತೀನಿ ನಾನು ಇಲ್ಲಿ.
ಇಲ್ಲಿ ನೋಡ್ರಿ ಎಷ್ಟ್ ಇದ್ರಲ್ಲಿ ಅಂತ ಬರೆಯತ್ತ ನೋಡ್ರಿ ಇವ.
ನೋಡ್ರಿ ಫ್ರೆಂಡ್ಸ್, ನಾವೀಗ ಊಟ ಮಾಡಾಕತ್ತೀವ್ರಿ. Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನು ವಿಶೇಷತೆ ಐತೆ ಅಂಥೇಳಿ ಬನ್ನಿ ಫ್ರೆಂಡ್ಸ್ ನೋಡೋಣ. ನಾನು ಇವತ್ತು ಏನು ಮಾಡಾಕತ್ತೀನಿ ಅಂತಂದ್ರೆ ಶುರ್ಕುಂಬ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಯಾಕಂತಂದ್ರೆ ಮೊನ್ನೆನೇ 7 ದಿವಸಕ್ಕೆ ಮಾಡಬೇಕಾಗಿತ್ತು, ನಾನು ಮಾಡಿದ್ದಿಲ್ಲ ರೀ ಫ್ರೆಂಡ್ಸ. ನಾನು ಈಗ ಮಾಡಾಕತ್ತೀನಿ ರೀ ಫ್ರೆಂಡ್ಸ ಶುರ್ಕುಂಬ. ಒಂದು 2.5 ಲೀಟ್ರದ್ದು ಶುರ್ಕುಂಬ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ, ಇವತ್ತು ಶುರ್ಕುಂಬ ಸ್ಪೆಷಲ್ ಐತ್ರಿ, ಸುರ್ಕುಂಬ ಸ್ಪೆಷಲ್ ರೀ ಇವತ್ತು. ಯಾರು ಹೊಸದಾಗಿ ನಮ್ಮ ಚಾನಲ್ನ ನೋಡಾಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ, ಇವಾಗ ನೋಡೋಣ. ನೋಡಿರಿ ಫ್ರೆಂಡ್ಸ, ಇಲ್ಲಿ ಹಾಲೆಲ್ಲ ಬಿಸಿ ಮಾಡಿ ಬಿಸಿ ಆಗಿತ್ತು ರೀ ಹಾಲು. ಮತ್ತು ಈ ಕಡೆ ನಾ ಇಟ್ಟೀನಿ ರೀ. ಇದು ನೋಡಿರಿ ತುಪ್ಪ ಗಟ್ಟಿ ಆಗೈತಿ.
ಇದೇ ಮಮ್ಮಿ ಇದು
ಮೊನ್ನೆ ಅರ್ಧ ಕಿಲೋ ಇತ್ತಲ್ರಿ, ಅದ್ರಾಗ ಸ್ವಲ್ಪ ಮೊನ್ನೆ ಹಬ್ಬದಾಗ ಇಷ್ಟು ಮಾಡಿದ್ದೆ, ಇಷ್ಟು ಉಳ್ದೈತಿ ತುಪ್ಪ ಹೀಗಿದೆ. ಇದು ಹಾಕ್ಬಿಡಮ್ರಿ.
ಅಷ್ಟಕ್ಕೊಂದು ಮಮ್ಮಿ
ಯಪ್ಪ, ಇದು ಸರಿ ಇಲ್ಲಮ್ಮ, ಇದು ಯಾವ ಬಗಣಿ ಇಲ್ಲ, ಅದು ಎಲ್ಲ ಬೀಳಾಕದಾವ ಅಂತ ಇದು ತೊಗೊಂಡು ಸ್ವಲ್ಪ ಹಿಡ್ಕೊಂಡು ಹಿಡಿಯೋನಿ, ಸ್ವಲ್ಪ ಸಣ್ಣ ಮಾಡು. ಸರಿ ಇಲ್ಲ ಇದು, ಅದಕ್ಕೆ ನಾ ಇದ್ರಾಗ ಏನೂ ಮಾಡಲ್ಲ, ಸುಮ್ಮ ಇಟ್ಬಿಟ್ಟೇನಿ. ಹಿಡೀನಿ. ಈಗ ಇದು ಮಸಾಲೆ ಎಲ್ಲೈತಿ. ಇದು ನೋಡಿರಿ ಫ್ರೆಂಡ್ಸ್, ಮಸಾಲೆ ನಾನು ರಾತ್ರಿಗೆ ನೆನೆ ಇಟ್ಟಿದ್ದೆ, ಎಲ್ಲ ಕಟ್ ಮಾಡ್ಕೊಂಡು ಇಟ್ಟೇನಿ ರೀ. ಮತ್ತು ಇದು
ಚಾರುಲಿ
ಚಾರುಲಿ ರೀ, ನೆನೆ ಹಾಕಬ್ಯಾಡ್ದ್ರಿ, ಸ್ವಲ್ಪ ಹಂಚಿದ ಮೇಲೆ ಬಿಸಿ ಮಾಡಿದ್ರೆ ಬಿಸಿ ಮಾಡಿ ಸಿಪ್ಪೆ ತೆಗಿಬೇಕು. ನಾನು ಸ್ವಲ್ಪ ತೆಗ್ದೀನಿ ಸಿಪ್ಪೆ, ಅದ್ರೊಳಗೆ ಮಿಕ್ಸ್ ಮಾಡೋಣ್ರಿ.
ಇದಾಗತ್ತ
ಈಗ ಇದು ತುಪ್ಪ ರೀ, ತುಪ್ಪದಾಗ ಇದು ಒಂದು ತುಪ್ಪದಾಗ ಇದು ಮಸಾಲೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಕೆಂಪಾಗುತ್ತನ ಮಸಾಲೆ ಎಲ್ಲ.
ತಗೋ.
ಇದು ನೋಡ್ರಿ ಬಡಿ ಸೊಪ್ಪು ಮತ್ತು ಏಲಕ್ಕಿ ಕುಟ್ಟಿನ್ರಿ. ಈಗ ಸಣ್ಣ ಬಾರ್ಡರ್ ಮಾಡ್ಕೊಂಡಿನ್ರಿ. ಇದು ಹಾಕಿದ್ರೆ ಘಮ ಘಮ ವಾಸನೆ ಬರ್ತೈತ್ರಿ ಶುರ್ಕುಂಬ.
ಚಮಚೆ ಅಮ್ಮಿ ಅದು.
ನೋಡ್ರಿ ಇಲ್ಲಿ ಇಡೋದ್ರ ಮೇಲೆ.
ನಾನೇ ಮಾಡಿದ ಮಿಕ್ಸ್ ಎಲ್ಲ.
ಮಿಕ್ಸ್ ನೀನೇ ಮಾಡಿ.
ಹ್ಞೂ.
ನಾ ಸ್ವಲ್ಪ ಹಾಕೊಂಬೇನು ತುಪ್ಪ? ನಾ ಸ್ವಲ್ಪ ಹಾಕ್ಬಿಡಮ್. ನೋಡ್ರಿ ಫ್ರೆಂಡ್ಸ್, ನಾ ಸ್ವಲ್ಪ ತುಪ್ಪ ಹಾಕಾಕತ್ತೀವ್ರಿ. ನಮ್ಮ ಕಿಚನ್ ಭಾಳ ಸಣ್ಣದೈತ್ರಿ. ಒಂದು ಸ್ವಲ್ಪ ಒಂದು ದೊಡ್ಡ ಬಗೋಣಿ ಇಟ್ಟು ಕಿಚನ್ ಒಂದು ಇಬ್ರು ನಿಂತ್ರ ನಿಂದ್ರಾಕೆ ಬರಲ್ರಿ, ಅಷ್ಟು ಸಣ್ಣ ಕಿಚನ್ ಐತಿ ನೋಡ್ರಿಪ್ಪ.
ಹಿಂಗೆ ಜಲ್ದಿ ಇದಾತದ ಮೆಲ್ಟ್.
ಇದು ನೋಡ್ರಿ 1 ಕಿಲೋ ಸಕ್ಕರೆ ಐತ್ರಿ. ಇದು ಒಂದು 2 ಲೀಟ್ರ್ ಹಾಲಿಗೆ ರೀ. ಈಗ ಸಕ್ಕರೆ ಇದ್ರೊಳಗೆ ಹಾಕೊಂಬ್ರಿ. ಅದು ಘಮ ಘಮ ಅಂತ ವಾಸನೆ ಬರತೈತಿ ನೋಡ್ರಿ ಮಸಾಲೆ. ನೋಡ್ರಿ ಇಲ್ಲಿ ಸಕ್ಕರೆ ಹಾಕ್ಬಿಡು ಬಿಡು ನೋಡಮ್ಮ ಆಮೇಲೆ.
ಅಷ್ಟೇ.
ಸ್ವೀಟ್ ಅಲ್ಲಿಕಂದ್ರೆ ನಾ ಸ್ವಲ್ಪ ಹಾಕೊಂಬೆ ಆಗ ಸುಮ್ಮನೆ ಹೆಚ್ಚು ಮತ್ತೆ ಐತಂದ್ರೆ ಏನು ಮಾಡ್ತಿ.
ಇದ್ರಲ್ಲಿ ತಿರುಗಿಸ್ಬೇಕೇ?
ಹ್ಞೂ ಹ್ಞೂ
ಸಕ್ಕರೆ ತಳಕತ್ತ ನಾನು ಮಾಡ್ತೀನಿ ಬಿಡು.
ಅದಿದ್ರೆ ಹಾಕ್ಬಿಡಲ್ಲ.
ಹಾಕ್ಬಿಡ್ಲಿ.
ಹಾಕ್ಬಿಡು, ತಾನೇ ಎಲ್ಲ ಸುಮ್ಮನೆ ಕುದಿತೈತಿ.
ಮೆಲ್ಟ್ ಆಗ.
ಇದ್ರೊಳಗೆ ಶಿರ್ಕುಂಬ ಹಾಕಮ್ಮ.
ಇದ್ರೊಳಗೆ surkumba ಹಾಕ್ಲಿ ಮಮ್ಮಿ?
ಒಂದು
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ತಾವಿನ ಹಾಕ್ತೀನಿ.
ಬಿಸ್ಮಿಲ್ಲಾ ಅಂತ ನಾವು ಹಾಕ್ತೀವ್ರಿ ಯಾವುದೇ ಹಾಕೋದಿತ್ತಂದ್ರೆ. ನೋಡ್ರಿ ಇಲ್ಲಿ ಬಿಸ್ಮಿಲ್ಲಾ ಅಂಥೇಳಿ ನೋಡ್ರಿ ಇಲ್ಲಿ ಇದೇ ಎತ್ತಿ ಇದ್ರಾಗ ಹಾಕ್ಬಿಡು, ಗೊತ್ತೈತಿಲ್ಲ?
ತಂಬನ ಹಾಕ್ತೀವಿ.
ಹಾಂ ಹಾಕ್ನಿ ನೋಡ್ರಿ ಇಲ್ಲಿ.
ಹಾಂ ಹಾಂ, ಗೊತ್ತಾಯ್ತು. ಇನ್ನೊಂದು ಸ್ವಲ್ಪ ಹಾಕು ಮಮ್ಮಿ ಇದ್ರೊಳಗೆ. ಹಾಲು ಹಾಕಿ ಇನ್ನೊಂದು ಸ್ವಲ್ಪ. ಇಲ್ಲ ತುಪ್ಪ ಹಂಗೆ.
ನೋಡ್ರಿ ಫ್ರೆಂಡ್ಸ, ಈಗಿನ ಇಷ್ಟಕ್ಕೆ ಇಲ್ರಿ, ಇನ್ನ ಇದು ಐತ್ರಿ. ಇನ್ನಾದ್ರ ಶಾವ್ಗೆ ಹಾಕ್ಬೇಕ್ರಿ,
ಕೊಬ್ಬರಿ,
ಕೊಬ್ಬರಿ ಹಾಕ್ಬೇಕ್ರಿ.
ಮಿಲ್ಕ್ ಮೇಡ್.
ಮಿಲ್ಕ್ ಮೇಡ ನಾ ತಂದಿಲ್ರಿ ಮಿಲ್ಕ್ ಮೇಡ್ ಹಾಕ್ಬೇಕಂತಂದ್ರೆ. ಈಗ ನೋಡ್ರಿ, ಈಗ ಶುರ್ಕುಂಬಿದು ಆಚೆ ಕಡೆ ಇಟ್ಬಿಟ್ಟಿವ್ರಿ ಭಗವಾನ್. ಯಾಕಂದ್ರೆ ಈ ಕಡೆ ಗಾಮ್ ಆಗಾಕತ್ತಿಲ್ರಿ ಏನೋ ಏನೋ ಮಾಡಾಕ. ಅದಕ್ಕೆ ಈ ಕಡೆ ಶಾವ್ಗಿಯನ್ನ ಶಾವ್ಗಿ ಮತ್ತು ತುಪ್ಪ ಹಾಕೊಂಡು ಸ್ವಲ್ಪ ಕೆಂಪಾಗಿ ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಕೊಬ್ಬರಿ ತುರಿದು ಅದ್ರ ಮ್ಯಾಲೆ ಹಾಕ್ಬೇಕ್ರಿ ಇದ್ರೊಳಗೆ ರೀ.
ನೀ ತುಪ್ಪ ಹಾಕಿ.
ಹ್ಞೂ ಹ್ಞೂ ಕೆಂಪಾಗಿ ಸ್ವಲ್ಪ ಶಾವ್ಗೆ ಕೆಂಪಾಗುತ್ತನ ಹುರ್ಕೊಂಡು ಹುರಿದ್ಮ್ಯಾಲ ಇದೇ ಶಾವ್ಗಿನ ಇದು ಕುದ್ದು ಸುರ್ಕುಂಬಿ ಎಲ್ಲ ಕುದಿ ಬಂದ್ಮೇಲೆ ಹಾಕ್ಬೇಕ್ರಿ. ಇಲ್ಲ ಅಂದ್ರೆ ಎಲ್ಲ ಹಿಟ್ಟಿಟ್ಟಾಗ್ಬಿಡ್ತದೆ, ಎಲ್ಲ ಶಾವ್ಗೆ ಎಲ್ಲ ಅದ್ರಾಗ ಇದು ಆಗ್ಬಿಡ್ತಾವ್ರಿ. ಇದು ನೋಡ್ರಿ, ಇಲ್ಲಿ ಕೊಬ್ಬರಿನ ಈ ಥರ ಸಣ್ಣಾಗಿ ಹೆರಚಿ ಈಗ ಇದ್ರೊಳಗೆ ಹಾಕ್ಬಿಡ್ಬೇಕ್ರಿ. ಇದು ನೋಡ್ರಿ, ಈಗ ಶಾವ್ಗೆ ಕೆಂಪಾಗಿ ಹುರ್ಕೊಂಡು ಇಟ್ಟಿವ್ರಿ. ಈಗ ಹಾಲು ಕುದಿ ಬಂದ್ಮೇಲೆ ಅದ್ರೊಳಗೆ ಹಾಕ್ಬೇಕ್ರಿ. ಈಗ ನೋಡ್ರಿ, ಈಗ ಇದು ಕೊಬ್ಬರಿ ಹಿಂಗೆ ಮ್ಯಾಲೆ ಈ ಥರ ಹಾಕ್ಬೇಕು ನೋಡ್ರಿ. ನೋಡ್ರಿ, ಈಗ ಇದಿಷ್ಟ ಚಿಕನ್ ರೀ. ಚಿಕನ್ ಮಾಡಕ್ಕೆ ಕೊಬ್ಬರಿ ರೀ ಇದಿಷ್ಟು ಚಿಕನ್ ಮಾಡಕ್ಕೆ ಬರೋಬ್ಬರಿ ಆಗ್ತೈತ್ರಿ ಅದು. ಈಗ ಇದು ನೋಡ್ರಿ, ಅರ್ಧ ಕೆಜಿ ಚಿಕನ್ ಐತ್ರಿ. ನಾ ತೊಳ್ದಿಲ್ರಿ, ಏನೇ ಇಲ್ರಿ. ಈಗ ಕ್ಯಾರಿ ಬ್ಯಾಗಿಲಾಗಿನ ತೆಗೆದು ಇಲ್ಲಿ ಹಾಕೀನಿ. ಕ್ಯಾರಿ ಬ್ಯಾಗ್ ತೊಗೊಂಡು ಹೊಂಟೈತೆ ನೋಡ್ರಿ ಅದು ನಮ್ಮ ಟಮಾಟ. ಈಗ ಚಿಕನ್ ತೊಳೆದು ಚಿಕನ್ನ ಸಾರು ಮಾಡೋಣ್ರಿ. ಚಿಕನ್ ಸುಕ್ಕ ಬ್ಯಾಡ ಅಂದ್ರಳ್ರಿ ನನ್ನ ಮಗಳು, ಚಿಕನ್ ಸಾರು ಮಾಡಿಬಿಡ್ತೀನಿ ರೀ. ದಾಲ್ಚಾ ಬ್ಯಾಡ ಅಂದ್ರಳ್ರಿ, ಚಿಕನ್ ಸಾರು ಮತ್ತು ಮಸಾಲೆ ರೈಸ ಮಾಡ್ತೀನಿ ರೀ ಈಗ.
ಸುರ್ಕುಂಬ ಸುರ್ಕುಂಬ ಭಾಷೆ
ಹಾಂ ಆಗಾಕತ್ತೈತಿ. ಚಿಕನ್ ತೊಳೆದು ಇಟ್ಬಿಡ್ತೀನಿ ಈಗ ಚಿಕನ್ ಮಾಡಕ್ಕೆ. ಬರೀ ಬಿಸಿ ಹಿಡಿತೀನಿ ರೀ ನನ್ನ ಕೈಯಾಗ. ಈಗ ನೋಡಿರಿ, ಇದು ಶಾವ್ಗೆ, ಇದ್ರೊಳಗೆ ಎಷ್ಟೇ ಶಾವ್ಗೆ, ಸ್ವಲ್ಪ ಶಾವ್ಗೆ ಹಾಕ್ಬೇಕು ಅಂದ್ರೆ ಚಲೋ ಆಗ್ತೈತೆ ರೀ. ಈಗ ಇದಿಷ್ಟು ಹಾಕ್ಬಿಡೋಣ್ರಿ ಅದ್ರಾಗ. ನೋಡಿರಿ, ಏನು ಮಿಲ್ಕ್ ಮೇಡ್ ಇಲ್ಲ, ಖವಾ ಇಲ್ಲ, ಏನೂ ಇಲ್ಲ ರೀ. ಸುಮ್ಮ ಸಿಂಪಲ್ಲಾಗಿ ಶುರ್ಕೊಂಬ ಮಾಡೀವಿ ನೋಡಿರಿ. ಕುದಿ ಬಂದಮೇಲೆ ಎಲ್ಲ ಆಗ ನಿಮ್ಗೆ ತೋರಿಸ್ತೀನಿ ರೀ. ಈಗ ಇದ್ರದ್ದು ಮುಗೀತು ರೀ ಶುರ್ಕೊಂಬದು. ಮತ್ತು ಈಗ ಚಿಕನ ರೈಸ ಮಾಡೋಣ್ರಿ ಈಗ. ಈಗ ನೋಡ್ರಿ ಇಲ್ಲಿ ಈಗ ಚಿಕನ್ ಇಟ್ಟೀನಿ, ಸ್ವಲ್ಪ ಉಪ್ಪು ಹಾಕೀನಿ ರೀ, ಹಳ್ಳುಪ್ಪು ಹಾಕೀನಿ ರೀ. ಯಾಕಂದ್ರೆ ನಾನು ಅದೇ ತಿನ್ನಾಕತ್ತೀನಿ ರೀ ಈಗ, ಹಳ್ಳುಪ್ಪೆ ಜಾಸ್ತಿ ಅಂದ್ರೆ. ಈಗ ಸ್ವಲ್ಪ ಅರಿಶಿಣ ಹಾಕ್ತೀನಿ ರೀ. ಅರಿಶಿಣ ಇಷ್ಟು ಹಾಕಿ ಮೊದಲು ನಾವು ರೆಡಿ ಮಾಡ್ಕೋತೀವಿ ರೀ ಚಿಕನ್ನ. ಆಮೇಲೆ ಹಾಕಿದ್ದು ಈ ಥರ ಮಾಡಿ ಕುದಿಸ್ತೀವಿ ಚಿಕನಿಗೆ. ಸ್ವಲ್ಪ ನೀರು ಹಾಕ್ತೀವಿ ರೀ ಇದ್ರಾಗ. ನೋಡಿರಿ ಫ್ರೆಂಡ್ಸ್, ನಾನೀಗ ರೈಸ್ ಮಾಡಾಕತ್ತೀನಿ ರೀ. ಇಲ್ಲಿ ಚಿಕನ್ ರೆಡಿ ಆಗಿತ್ತು ರೀ, ಇಲ್ಲಿ ಶಿರ್ಕುಂಬ ರೆಡಿ ಆಗಿತ್ತು ಬಿಡ್ರಿ. ಈಗ ನೋಡಿರಿ ಫ್ರೆಂಡ್ಸ್, ನಂದೆಲ್ಲ ಅಡುಗೆ ಆಗಿತ್ತು ರೀ. ಈಗ ಇಲ್ಲಿ ರೈಸ್ ಮಾಡೀನಿ ನೋಡ್ರಿ. ಇಲ್ಲಿ ಯಾವ ಥರ ಬಂದಿತ್ತು ನೋಡ್ರಿ ಇಲ್ಲಿ ರೈಸ್. ಮತ್ತು ಸ್ವಲ್ಪ ನಮ್ಮ ಮಮ್ಮಿಯವರು ಕೊಡಾಕನು ಮಾಡೀನಿ ರೀ. ಇಲ್ಲಿ ಚಿಕನ್ ಸಾರು ಮಾಡೀನಿ ರೀ. ನೋಡ್ರಿ ಇಲ್ಲಿ ಚಿಕನ್ ಸಾರು.
ಇದು ಅಮ್ಮಿ ಶಿರ್ಕುಂಬದ ಇದೇನು?
ಚಿಕನ್ ಸಾರು ಮಾಡೀನಿ ರೀ ಇಷ್ಟು. ಮತ್ತು ತೆಗೆದು
ತೆಗಿಲಿ ಅಮ್ಮಿ, ಇದು ಬಿಸಿ ಐತಿ.
ಇದು ಶಿರ್ಕುಂಬ. ಶಿರ್ಕುಂಬ ಅಂದ ತಕ್ಷಣ ಬಾಯಾಗ ನೀರು ಬಂದ್ಬಿಡ್ತೈತ್ರಿ. ನೋಡಿ ಫ್ರೆಂಡ್ಸ್, ಶಿರ್ಕುಂಬ ಆಗೈತ್ರಿ. ನಾನು ಅದ್ರಾಗ ಖವಾನು ಹಾಕಿಲ್ಲ, ಮತ್ತು ಮಿಲ್ಕ್ ಮೇಡ್ ಅದು ಏನು ಹಾಕಿಲ್ಲ ನೋಡ್ರಿ. ಸುಮ್ಮ ಸಿಂಪಲ್ಲಾಗಿ ಮಾಡೀನಿ ನಾನು ಶಿರ್ಕುಂಬ. ನೀವು ಇದೇ ಥರ ಮಾಡಿರಿ ಮನ್ಯಾಗ. ಇದು ನೋಡಿರಿ, ಇದ್ರಾಗ ನಾನು ಹಾಕ್ತೀನಿ ನೋಡ್ರಿ ಈಗ. ನೋಡ್ರಿ.
ಶಾಂಗಿ.
ಒಂದು ಪ್ಲೇಟ್ ತಾ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾನು ಶಿರ್ಕುಂಬ ಹಾಕೊಂಬಂದೀನಿ ನೋಡ್ರಿ. ಈಗ ಒಂದು ಕಪ್ನಾಗ ರೀ. ನೋಡ್ರಿ ಇಲ್ಲಿ ಹೆಂಗಾಗಿತ್ತು ನೋಡ್ರಿ. ಇದ್ರಾಗ ಅಂದ್ರೆ ಇದು ಸಿಂಪಲ್ ಆಗಿರಿ, ಖವಾನು ಇಲ್ಲ. ಖವಾ ಅದು ಹಾಕಿದ್ರೆ ಮಸ್ತ್ ಇನ್ನೂ ಕೆಂಪು ಇನ್ನೂ ಮಸ್ತ್ ಆತೈತ್ರಿ ಖವಾ ಮತ್ತು ಮಿಲ್ಕ್ ಮೇಡ್ ಅದು ಹಾಕ್ತಾರಲ್ರಿ. ನಾನು ಬರೀ ಹಾಲು ನಿಂತು ಮಾಡೀನಿ ರೀ. ಮಸ್ತ್ ಆಗಿತ್ತು ರೀ ಟೇಸ್ಟರೇ. ಕುಡಿದು ನೋಡೀನಿ ರೀ <laughs> ನಾನು ಸ್ವಲ್ಪ ಮಸ್ತ್ ಆಗಿತ್ತು ರೀ ಫ್ರೆಂಡ್ಸನು.
ನೋಡಿರಿ ಫ್ರೆಂಡ್ಸ್, ಇಲ್ಲೆಲ್ಲ ಬೆಡ್ ಮೇಲೆಲ್ಲ ಬೆಡ್ಶೀಟ್ ಅದು ಹಾಸಿ ಕ್ಲೀನ್ ಮಾಡಕತ್ತಿದ್ದೇವೆ ರೀ ಬೆಡ್ ಎಲ್ಲ. ಅದು ಹಾಸಿದ್ದೇವೆ ರೀ. ಬೆಕ್ಕೆಲ್ಲ ಹೊಲಸು ಮಾಡಿತ್ರಿ ಅದು, ಮತ್ತು ತೆಗೆದು ಮತ್ತೊಂದು ಬ್ಯಾರೆದು ಹಾಕಕತ್ತಿದ್ರು. ಚಿಂಟ್ಯಾ ನೋಡ್ರಿ ಇಲ್ಲಿ ಹೆಂಗೆ ಮಾಡಕತ್ತಾನ. ಈಕಿ ನೋಡ್ರಿ, ಈಕಿ ಸಣ್ಣ ದೆವ್ವ ಹೆಂಗೆ ಮಾಡಕತ್ತಾಳ ಎಲ್ಲ ಕೆಲಸ. ನಾ ಎಲ್ಲಿ ಬಳೆ ಇಟ್ಟಿರ್ತೀನಿ ಬಿಚ್ಚಿ ಅಲ್ಲೇ ಇಟ್ಬಿಡ್ತೀನಿ ನಾನು. ಅದನ್ನು ನೋಡಿದಾಗ ನೆನಪು ಬಂದಾಗ ಅಷ್ಟೇ ಹಾಕೋತೀನಿ ನೋಡಿರಿ. ಈಗ ನೀವಂತ ಕೂತೀನಿ ನೋಡಿರಿ, ಎಲ್ಲ ಕೆಲಸ ಅಡುಗೆ ಅದು ಎಲ್ಲ ಆಗಿತ್ತು ರೀ.
ನೋಡಿರಿ ಫ್ರೆಂಡ್ಸ್, ನಾವೀಗ ಊಟ ಮಾಡಕ್ಕೆ ಕೂತೀವ್ರಿ. ಬಾ, ಆಕಿಗೆ ನಾನು ಹೊಡೆದೀನಿ ರೀ, ಮನ್ಕೊಂಡಾಳ್ರಿ ಆಕಿಗೆ. ನೋಡಿರಿ ಫ್ರೆಂಡ್ಸ, ನಮ್ಮದು ಊಟ ರೈಸ ಮತ್ತು ಬನ್ರಿ ಫ್ರೆಂಡ್ಸ, ನೀವು ಊಟ ಮಾಡಕತ್ತೀರಿ ನಮ್ಮ ಜೊತೆ. ನೋಡಿರಿ ಫ್ರೆಂಡ್ಸ, ಈಗ ಊಟ ಮಾಡಕ್ಕೆ ಕೂತೀವಿ ನೋಡ್ರಿ. ಈಕಿ ಹೊಡೆಸ್ಕೊಂಡಾಳ್ರಿ ನನ್ನ ಕೈಲೇ. ನೋಡ್ರಿ ಫ್ರೆಂಡ್ಸ, ಈಗ ಊಟ ಮಾಡಕ್ಕೆ ಕೂತೀವಿ ನೋಡ್ರಿ. ಇಲ್ಲಿ ನಮ್ಮ ಚಿಂಟ್ಯ ಪಿಂಟ್ಯ ಎಲ್ಲರೂ ಕೂತಾರ್ರಿ. ಚಿಕನ್ ಸಾರು ಮತ್ತು ಮಸಾಲೆ ರೈಸ್ ಮತ್ತು ದಾಲ್ಚಾ ಮಾಡಿಲ್ರಿ ಅಮ್ಮ, ದಾಲ್ಚಾ ಮಾಡಕ್ಕೆ ಬ್ಯಾಡ ಅಂತಂದ್ರಿ, ಅದಕ್ಕೆ ದಾಲ್ಚಾ ಮಾಡಿಲ್ರಿ.
ದಾಲ್ಚ ಮಾಡಿ.
ಬನ್ನಿ ಫ್ರೆಂಡ್ಸ, ನೀವು ಊಟ ಮಾಡಕತ್ತೀರಿ ನಮ್ಮ ಜೊತೆ. ಇವತ್ತಿನ ನಮ್ಮ ವಿಡಿಯೋ ಹ್ಯಾಂಗೆ ಅನಿಸ್ತೈತೆ ಅಂಥೇಳಿ ಕಮೆಂಟ್ನಲ್ಲಿ ಹೇಳ್ರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ friends. Please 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 support ಮಾಡಿರಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಇನ್ನು ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್. ಯಾಕೋ ವ್ಯೂವರ್ಸ್ ಮತ್ತೆ ಹೆಚ್ಚು ಬರ್ತಾ ಇಲ್ಲ, ಅದನ್ನು ಟೆನ್ಷನ್ ಆಗಿಬಿಟ್ಟೈತ್ರಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ, ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂಥೇಳಿ ನಿಮ್ಮ ಹತ್ರ ನಾನು ಕೇಳ್ಕೊಡ್ತೀನಿ ರೀ ಫ್ರೆಂಡ್ಸ. ಇವತ್ತಿಗೆ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ friends. Bye, take care, good night. Bye friends, take care, bye, good night.
Karnataka ನಾಡ ಎಲ್ಲ ಜನತೆಗೆ ಬಾಯ್.
ಏನು ಹೇಳಾಗತ್ತಿ? ಇಲ್ಲಿ ಹೇಳುವ ನಮ್ಮ ಅಲ್ಲೇ ಏನೇ ಹೇಳ್ತಾಳ ಅಂತ ನೋಡ್ರಿ.
ಕರ್ನಾಟಕದ ಎಲ್ಲ ನಾಡ ಜನತೆಗೆ bye.
Bye friends, take care, good night.